ಮೊದಲಿನ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ ಈ ಬುಗುಡಿ ಹೂವು ಯಾವ ಕಲರ್ ಅಂತ ನಮಗೆ ಸಹ ಗೊತ್ತಿಲ್ಲ, ನಿಮಗೆ ಯಾರಾದರೂ ಮನಸ್ಸಲ್ಲಿ ಅನ್ಕೊಳ್ಳಿ ಅಂತ ಹೇಳಿ. ನೋಡಿ ಈಗ ನೋಡಿ ಇದ್ರ ಕಲರ್ ನೋಡಿ, ಮೇಲೆ ಸ್ವಲ್ಪ ಈ ರೀತಿ ನೋಡಿ ಮೆರೂನ್ ಮೆರೂನ್ ಕಲರ್, ಒಳಗೆ ಯೆಲ್ಲೋ. ಚಂದ ಉಂಟು ಈ ಮುಗುಡಿ ನೋಡಿ. ಈ ಹೂ ನೋಡಿ ಇವತ್ತು ಈ ಕಲರಿನ ಬುಗುಡಿ. ನಿಮಗೆ ಮೊದಲಿನ ವಿಡಿಯೋದಲ್ಲಿ ಹೇಳಿದ್ದೆ ಇದು ಯಾವ ಕಲರ್ ಆಗ್ತದೆ ಅಂತ. ನಿನ್ನೆ ಸ್ವಲ್ಪ ಸ್ವಲ್ಪ ಚಿಗುರಿತ್ತು, ಇವತ್ತು ನೋಡಿ ಎಷ್ಟು ಚಂದ ಚಿಗುರಿದೆ. ಕಲರ್ ಚಂದ ಉಂಟು. ನಿನ್ನೆ ಸ್ವಲ್ಪ ಯೆಲ್ಲೋ ಯೆಲ್ಲೋ ಕಾಣ್ತಿತ್ತು, ಇವತ್ತು ನೋಡಿ ಡಿಫ್ರೆಂಟ್ ಆದ ಕಲರ್ ನೋಡಿ. ಫಸ್ಟ್ ಡೇ ನಿಮಗೆ ತೋರಿಸುವಾಗ ಹೀಗಿತ್ತು. ಹತ್ತಿರದ ಮನೆಗೆ ಹೋಗ್ಲಿಕ್ಕಿತ್ತು, ಹಾಗೆ ಇಲ್ಲಿಂದ ಹೋಗುವ ಅಂತೇಳಿ ಬಂದದ್ದು. ಕೆರೆಯಲ್ಲಿ ನೀರು ನೋಡಿ ಖಾಲಿ ಆಗಲಿಲ್ಲ, ಇನ್ನು ಕೂಡ ಉಂಟು.
ಈಗ ಉಂಟು
ಇವತ್ತು ಬೆಳಿಗ್ಗೆ ಉಂಟಲ್ಲ, ಇವತ್ತು ಬೆಳಿಗ್ಗೆ ನಿನ್ನೆ ಬೆಳಿಗ್ಗೆ ಎಷ್ಟು ಚಂದ ಇದು ಫುಲ್ ಹಿಮವೇ. ಎರಡು ದಿನ ಆಯಿತು.
ಒಂಬತ್ತು ಗಂಟೆವರೆಗೆ ಸಹ.
ಹಾಂ, ತುಂಬ ಹೊತ್ತು ಹಿಮ ಆಯಿತು, ಭಾರಿ ಚಂದ ಇತ್ತು. ನಾವೀಗ ಆಚೆ ಹೋಗಿ ಬರ್ಲಿಕ್ಕುಂಟು, ಸ್ವಲ್ಪ ಕೆಲಸ ಇತ್ತು ಹತ್ರ ಮನೆಯಲ್ಲಿ, ಹಾಗೆ ಹೋಗಿ ಬರ್ತೇವೆ. ಹೋಗುವ
ಅಲ್ಲ, ಇದು ಎಂತದು ನೋರೆಕಾಯಿ.
ನೋರಕ್ಕೆ ನರೋಲ್ ಹೋಗುವ.
ಅದು ಉಂಟಷ್ಟೆ. ಉಂಟಾ ಅಂತ ನೋಡುದು ಒಂದೆರಡು
ಹ್ಞೂ,
ಹಸಿದಾದ್ರೆ ಅದರಲ್ಲಿ ನೊರೆ ಬರ್ತದೆ ತುಂಬ. ಇಲ್ಲ ಅಲ್ಲ, ಒಂದು ಸಹ ಬಿದ್ದಿಲ್ಲ.
ಇಲ್ಲ ಇಲ್ಲ, ಅದೀಗ ಹಣ್ಣಾಗಿ ಬೀಳ್ಬೇಕಷ್ಟೇ ಅಂತ.
ಅಲ್ಲಿ ಕಾಣ್ತಾ ಉಂಟು. ನೀರೆಲ್ಲ ಕಡಿಮೆ ಆಗ್ತದೆ, ಅಲ್ಲಿಂಟು.
ಹ್ಞೂ, ಸ್ವಲ್ಪ ನೀರುಂಟು.
ಅವತ್ತಿನ ಕಾಲದ ಮನೆ ನೋಡಿ, ಡಬಲ್ ಮನೆ ಇದು, ಡಬಲ್ ಫ್ಲೋರ್ ಇದ್ದ ಹಂಚಿನ ಮನೆ.
ಹ್ಮ್ ಹಂಚಿ. ಈಗೆಲ್ಲ ಫ್ಲ್ಯಾಟ್, ಅವತ್ತೆಲ್ಲ ಹೀಗೇನೆ ಕಟ್ಟೋದು.
ಹ್ಮ್ ಹೌದು. ಹೀಗೆ ನಮಗೆ ಅಲ್ಲೇ ಅಲ್ಲ, ನಮಗೆ ಆಚೆ ಕಡೆ ಹೋಗ್ಲಿಕ್ಕೆ. ಈ ರೀತಿ ಅವತ್ತಿನ ಕಾಲದ ಮನೆ ಚಂದ ನೋಡ್ಲಿಕ್ಕೆ ನೋಡಿ. ಅವತ್ತೆಲ್ಲ ಅಂಥದ್ದೆಲ್ಲ ಮನೆ ಜಾಸ್ತಿ. ಇಲ್ಲಿ ನಮ್ಮ ಆಚೆ ಎಂತ ಗೊತ್ತುಂಟ, ನಮ್ಮ ಈ ಹಳ್ಳಿ, ನಮ್ಮ ಪ್ಲೇಸಲ್ಲಿ ಹಳ್ಳಿ ಅಂದರೆ
ಕಾಯಿ ನೋಡ್ಕೊಂಡು ಹೋಗಾಯ್ತಾ. ಅಲ್ಲಿ ಇದುಂಟು ಕಾಯಿ ಸಪೂರ.
ಬೇರೆ ಬೇರೆ ಪೂರದಾರಿಲ್ಲಿ. ಹಾಗೆ ನಮ್ಮ ಸೈಡ್ ಅಂದರೆ ನಮ್ಮ ಮನೆ ಇರುವ ಸೈಡ್ ಎಲ್ಲ ಹಂಚಿನ ಮನೆ, ಟೆರೆಸ್ ಮನೆ ಕೆಲವೊಂದು ಜಾಸ್ತಿ ಇಲ್ಲ ನೋಡಿ. ಇವರದ್ದು ಕೂಡ ದೊಡ್ಡದೆಂತ ಹಾರಿತದು, ಕಾಗೆ ಅಲ್ಲದು, ಇಲ್ಲಿಂದ ಹಾರಿತು ದೊಡ್ಡದು.
ಎಂತದು?
ಹಾಗೆ ಇಲ್ಲಿಷ್ಟು ಚಿಕ್ಕದು ಹಾವಿರ್ಲಿಕ್ಕಿಲ್ಲಲ್ಲ ಇಲ್ಲಿ ಸೈಡ್ ಇಲ್ಲಿ
ಹಾವು ಇಲ್ಲ, ಬಿದ್ದರೆ ನಾವು ಇದಕ್ಕೆ ಕಾನಿಗೆ
ಕಾಣಿಗೆ ಅವ್ರು ಸಡನ್ನಾಗಿ ಬಂದ್ರೆ ಇಲ್ಲಿಂದ.
ಬಂದ್ರೆ ಓಡ್ಲಿಕ್ಕೆ ಆಗುದಿಲ್ಲ.
ಹಾಗೆ
ಅದು ನಮ್ಮ ನೋಡಿ ಓಡ್ತದೆ.
ಹಾಗೆ ಎಂತ ಹಾಗೆ ಹಂಚಿನ ಮನೆಗಳೆಲ್ಲ ಭಾರಿ ಕಮ್ಮಿ ಆಗಿದೆ. ಅಲ್ಲಿ ನಾವಿಲ್ಲಿ ನಾವಿಲ್ಲಿನ ಮರಿ ಇಲ್ಲಿ ಇಲ್ಲಿ ನೋಡಿ, ನಾವಿಲ್ಲು ನಮ್ಮ ಜಯ ಬರ್ಬೇಕಷ್ಟೆ, ಸ್ವಲ್ಪ ಹೊತ್ತಲ್ಲಿ ಬರ್ತದೆ.
ಇಲ್ಲಿ ಹಾ ನಮ್ಮಾಚೆ ಬರ್ಬೇಕಷ್ಟೇ, ಈಗ ಬರ್ತದೆ ಸ್ವಲ್ಪ ಹೊತ್ತು ಆದ್ಮೇಲೆ. ಫ್ಯಾಮಿಲಿ
ಫ್ಯಾಮಿಲಿ ಉಂಟಲ್ಲ ಇಲ್ಲಿ ನೋಡಿ, ಇದೇ ನಮ್ಮ ಆಚೆ ಬರುದು. ಒಂದು ತಾಯಿ ಒಂದು ತಾಯಿ ನಾಲ್ಕು ಮರಿ ಇತ್ತು ಮೊನ್ನೆ.
ಅದೇ ಬರುದು ಮರಿಯನ್ನೆಲ್ಲ ಕರ್ಕೊಂಡು. ಮೂರು ಮರಿ. ಹಾ, ಅಲ್ಲಿ ಅಲ್ಲಿ ಕೂತ್ಕೊಂಡು ನಾಲ್ಕು ಮರಿ ದೊಡ್ಡದಾಗಿದೆಯಲ್ಲ.
ಹಾ, ನಾಲ್ಕು ಮರಿ, ನಾಲ್ಕು ದೊಡ್ಡದಾಗಿದೆ ಮರಿಗಳು. ಎಷ್ಟು ಚಿಕ್ಕ ಇತ್ತು ಗೊತ್ತುಂಟು ನಮ್ಮ ಮನೆಗೆ ಬರುವಾಗ, ಯಾವಾಗಲೂ ಬರ್ತಾ ಇರ್ತದೆ ಹಾಗೆ.
ಇನ್ನು ನಮ್ಮ ಮನೆಗೆ ಹೋಗುದು ಅದು.
ಹಾ, ಇನ್ನು ನಮ್ಮ ಮನೆಗೆ ನೋಡಿ, ಇಲ್ಲಿಂದ ಬಂದು
ಅಲ್ಲಿಂದ ಹತ್ತಿರ ದಾರಿ ಉಂಟು ಇಲ್ಲಿಂದ.
ಅಲ್ಲಿಂದಾಗಿ ಹಾಗೆ ನಮ್ಮ ಮನೆಗೆ ಬರ್ತದೆ.
ಯಪ್ಪಾ, ಎಂತೆಲ್ಲ ಓಡ್ತದೆ ಅದು ಕುಪ್ಪಲು
ಎಂಥದದು ಕಾಗೆಯ? ಹಾ, ಸಡನ್ ಇಲ್ಲಿ ಉಂಟು ಕುಪ್ಪುಲು, ಸಡನ್ನಾಗಿ ಹಾರಿತು.
ಬೀಳ್ಲಿಕ್ಕಿತ್ತು.
ಇಲ್ಲಿ ಎಲ್ಲಿ ಉಂಟು? ಹಾ, ಹಾರಿತು ನೋಡಿ ಇಲ್ಲಿ,
ಹ್ಮ್ ಜಬಕ್ಕಾರಿದದು ಎಂತ ಅಂತ ಅನ್ಕೊಂಡದ್ದು.
ಹಾರಿತು. ಹಾ, ಅದೆಂತ ತುಪ್ಪದ ತುಪ್ಪದ ನೊಣ,
ಎಂತ? ಹಾ, ಇಲ್ಲಿ ಉಂಟು.
ತುಪ್ಪದ ನೊಣದ ಸೌಂಡು ಕೇಳ ಇವರಿಗೆ ಕೇಳ್ತದೆ ಗೊತ್ತಿಲ್ಲ. ತುಪ್ಪ ಇರಬೇಕು, ಜೇನುತುಪ್ಪ.
ಅಲ್ಲಿ ಮೇಲೆ ಮೇಲೆ
ಅದು ಸೌಂಡು ನೋಡಿ ನೊಣದ್ದು ಜೋರು ಈ ಮರದಲ್ಲಿ ಕೇಳ್ತದೆ ನೋಡಿ, ತುಪ್ಪದ್ದು, ಜೇನುತುಪ್ಪದ ನೊಣದ ಸೌಂಡು.
ಅದು ಎಂತದ ತೆಕ್ಕೊಂಡು ಹೋಗ್ಲಿಕ್ಕೆ ಬಂದದ್ದು.
ಹಾ, ನಾಯಿಗಳ ಬೊಬ್ಬೆಗೆ ಎಂತ ಕೇಳೋದಿಲ್ಲ. ಎಷ್ಟು ಚೂರು ಕೇಳ್ತಾ ಉಂಟು ನೋಡಿ ಮೇಲೆ ನಿಮಗೆ.
ಅದಕ್ಕೆ ಕಾಗಿಲಿ ಅದು ಕುಕ್ಕಿದೆ ಏನು ಅಲ್ವಾ?
ಅಮ್ಮ ಏನ್ ಎಲ್ಲಿ ಓಡಿಸ್ಕೊಂಡು ಬಂದ್ರೆ ಉಂಟಲ್ಲ, ಅದನ್ನ ಅದೆಂಥದ್ದು ಅದಕ್ಕೆ ಉಪದ್ರೆ ಅದು ಎಂಥದ್ದು ಮಾಡಿ ನಮಗೆ ಅಲ್ಲಿ ಓಡಿಸ್ಕೊಂಡು ಬಂದರೆ ನಮ್ಮದು ಇದು ಎಂತ ಹೇಳುದು, ಮುಸುಂಟೆ ಎಲ್ಲ ಬಾಸುಂಡೆ, ಮುಖ ಎಲ್ಲ ದೊಡ್ಡ ದೊಡ್ಡದು.
ಎಲ್ಲರೂ ಓಡಿಸ್ಕೊಂಡು ಬಂದರೆ ನಾವು ಹೋಗುವ ಆಯ್ತಾ? ಬೇಗ ಹೋಗೊಮ್ಮೆ. ನಾವೆಂತ ಮಾಡೋದು, ಎಲ್ಲಿ ಹೋಗುದು? ಬಸ್ಸಂತೆಲ್ಲ ಈ ಸೈಡ್ ಇದ್ದದ್ದು ಆ ಸೈಡ್ ಇರ್ತದೆ.
ಇಲ್ಲಿಂದ ಪರ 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 ಓಡಿತ್ತು ನೋಡಿ. ಅಲ್ಲಿ ಅಲ್ಲಿ ಎಂಥದ್ದು ನೋಡಿ ನೋಡಿ ಕಾಣ್ತದೆ, ಅದು ಎಂತ ಅಂತ ಗೊತ್ತಾಗೋದಿಲ್ಲ ನೋಡಿ ಇಲ್ಲಿ.
ಕಾಣ್ತದೆ
ಓ ಅಲ್ಲಿ ಎಲ್ಲಿ ಎಲ್ಲಿ ಎಲ್ಲಿ, ಓ ಅಲ್ಲಿಂದ ಹೋಯ್ತು. ಅಲ್ಲಿ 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 ಹ್ಞೂ ನಮಗೆ ಕಾಣುದಿಲ್ಲ, ಮೊಬೈಲಿಗೆ ಮಾತ್ರ ಕಾಣ್ತಾ ಉಂಟು.
ಉಂಟಾ? ಕಾಣ್ತದೆ, ನನಗೆ ಕಾಣುವುದಿಲ್ಲ. ಎಂತದಲ್ಲ ಇದು ಮೊಲವ
ಎಂಥದ್ದು ಓಡಿತು ಅಂತ ಮೊಲವ ಎಂಥದ್ದು ನೋಡಿ ನೋಡಿ ಅಲ್ಲಿ ಹೋಗುದಲ್ಲಿ. ಇಲ್ಲಪ್ಪ, ಈ ಎಲೆ ಅಲ್ಲಿಂದಲೇ ಹೀಗೆ ಬಂತು ಹೀಗೆ ಬಂತು, ಸ್ವಲ್ಪ ಆಯ್ತು. ಮೊಲವ ಎಂತ ಅಂತ ಗೊತ್ತಿಲ್ಲ.
ಹೋಗ್ಲಿಕ್ಕೆ ಉಂಟು,
ಇಲ್ಲಿಂದ ದಾರಿ ಹೋಗ್ಲಿಕ್ಕೆ,
ಕೆಳಗೆ ಹೋಗ್ಲಿಕ್ಕೆಲ್ಲ
ಹ್ಞೂ ಇಲ್ಲಿಂದ ದಾರಿ ನೋಡಿ. ಈ ತೋಟ ಕ್ಲೀನ್ ಆಗಿದೆ,
ಕ್ಲೀನ್ ಉಂಟು. ತೋಟ ಕ್ಲೀನ್ ಮಾಡ್ತಾರೆ ಎಲ್ಲ, ಸೊಪ್ಪ ಎಲ್ಲ ತೆಗೆದು
ಈ ತೋಟ ಕ್ಲೀನ್ ಆಗಿದೆ ನೋಡಿ.
ಎಲ್ಲ ತೆಗೆದು.
ಇಲ್ಲಿ ಒಂದು ಕಾಣ್ತಾ ಉಂಟಲ್ಲ ಈ ಗಿಡ, ಇದು ಯಾವುದಕ್ಕೆ ಯೂಸ್ ಆಗ್ತದೆ ಯಾರಿಗಾದ್ರೂ ಗೊತ್ತುಂಟಾ?
ಅದು ಯಾವ್ದು ನನಗೆ ಗೊತ್ತಿಲ್ಲ ಅಂತ ಎಂತ ಅಂತ.
ನೋಡಿ, ಇದು ಯಾವುದೋ ಒಂದು ಮಾಡುದು ಅಂದ್ರೆ ಈ ಮಂದ್ರಿ ಬರ್ತದಲ್ಲ, ಎಂತ ಹೇಳುದು, ಚಾಪೆ, ಅದನ್ನು ಮಾಡುದಾಗಿರ್ಬೇಕು ಅಂತ ಅನಿಸ್ತದೆ ಈ ಎಲೆಯಿಂದಲೇ.
ಇದು ಮಾತ್ರ ಮಂತ್ರಿ ಎಂಥದ್ದು ಚಾಪೆ ಚಾಪೆ ಮಾಡುದು ಅದು ಮತ್ತೆ ಮತ್ತೊಂದು ಎಂಥದ್ದು ಗೊತ್ತಿಲ್ಲ ನನಗೆ.
ನೋಡಿ ಇಲ್ಲಿ ಉಂಟು ನೋಡಿ, ಹಾ ನೋಡಿ ಇಲ್ಲಿ. ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ. ಈ ಮರ ಹೆಚ್ಚಿನವರಿಗೆ ಇದು ಗೊತ್ತಿರ್ಲಿಕ್ಕಿಲ್ಲ.
ಇದೆಲ್ಲ ಮುಳ್ಳು ಉಂಟು ನೋಡಿ ಸೈಡಿಂದ,
ಈ ರೀತಿ ಅನಾನಸಿದ್ದು ಉಂಟಲ್ಲ ಅದೇ ರೀತಿ
ಕೈಗೆಲ್ಲ ಚುಚ್ಚುತ್ತದೆ.
ಇದರಲ್ಲಿ ಮಂತ್ರಿ ಮಾಡಿದ್ರೆ ಹೇಗೆ ಆಗ್ಬೋದು, ಮುಳ್ಳಿದ್ದದ್ದು.
ಅಲ್ಲ ಅದು ಮಾಡ್ತಾರೆ ಹೀಗೆ ಹೀಗೇನೆ ಇರುತ್ತದೆ ಗಿಡ.
ಈ ರೀತಿ ಮರ ಉಂಟು, ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ನೋಡಿ. ಇಲ್ಲಿಂದ ತುಂಡು ಮಾಡಿದ್ದಾರೆ ಯಾರೋ, ದೊಡ್ಡ ಮರ ಆಗ್ತದೆ ನೋಡಿ ಈ ರೀತಿ ಅನಾನಸಿದ್ದ ಎಲೆ ರೀತಿಯಲ್ಲಿ ದೊಡ್ಡದು.
ತುಂಡು ಮಾಡಿದ್ದಾರೆ,
ಇಲ್ಲಿ ಮಾವಿನಕಾಯಿ ಹೂ ಬಿಟ್ಟದ್ದು ನೋಡಿ ಅಂತೆ ಮಾವಿನ ಮರದಲ್ಲಿ
ಹೂ ಬಿಟ್ಟು ಅದೇ ಕಾಯಿ ಆಗಿದೆ
ಕಾಯಿ ಸಾಗಿದೆ ನೋಡಿ ಇಲ್ಲಿ, ತುಂಬ ಆಗಿದೆ ನೋಡಿ ಅಲ್ಲೆಲ್ಲ
ಮೇಲದು ಕಾಣ್ತಾ ಉಂಟಾ ಬಳ್ಳಿ ನೋಡಿ ಅಂತೆ ನೋಡಿ, ಈ ರೀತಿ ಉಂಟದ ಉದ್ದ ಉದ್ದ.
ಈ ರೀತಿಯ ಬಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಕಾಣ್ತಾ ಉಂಟಾ ಬಳ್ಳಿ, ಫುಲ್ ಉದ್ದ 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 ಹೋಗಿದೆ. ಒಂದು ತಕ್ಕೊಂಡು ಹೋಗೋಣ ಅಂತ ನೋಡುದು ನೋಡಿ ಈ ರೀತಿಯ ಬಳ್ಳಿ. ಹ್ಮ್ ಬದುಕ್ತದ ನೋಡುವ. ನೋಡಿ ಇಲ್ಲೆಲ್ಲ ಕಾಣ್ತಾ ಉಂಟಲ್ಲ, ಚಂದ ಕಾಣ್ತದೆ ನೋಡಿ ಈ ರೀತಿ. ನೋಡಿ ಇಲ್ಲಿ ಗೋರಂಟೆ ಹೂ, ಅವತ್ತೆಲ್ಲ ಭಾರಿ ಫೇಮಸ್ ಈ ಹೂ. ನೋಡಿ ಇಲ್ಲಿ ಈ ಹೂ ತೆಗಿತೇನೆ ನಾನು, ಮುಳ್ಳು ಉಂಟು ಅದರಲ್ಲಿ ನೋಡಿ. ಈ ಹೂ ಗೋರಂಟೆ ಹೂ ಅಂತ ಹೇಳುದು ನಾವು, ಬೇರೆ ಬೇರೆ ಹೆಸರು ಹೇಳ್ತಾರೆ ಇದಕ್ಕೆ. ಗೋ ಗೊರಟಿ ಅಂತ ಗೊರಟಿ ಅಂತ ಹೇಳ್ತಾರ ಅಂತ ಬೇರೆ ಬೇರೆ ಹೇಳ್ತಾರೆ, ನಾವು ಗೋರಂಟೆ ಹೂ ಅಂತ ಹೇಳುದು. ಇಂಥದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಬರ್ತದೆ. ಯಲ್ಲೋ, ಇದು yellow, violet colour, sky blue colour ಎಲ್ಲ ಬರ್ತದೆ. ಇದೊಂದು ನೋಡಿ ಗುಡ್ಡೆಯಲ್ಲಿರುವಂಥದ್ದು ಹೂ.
ನೋಡಿ ನಾವಿಲ್ಲಿ ಇಲ್ಲಿ ನಾವು ನಮ್ಮ ಮನೆಗೆ ಬರುದು.
ನಮ್ಮ ಮನೆಗೆ ಬರುದು ಈಗ. ಹಾ, ಇಲ್ಲಿವರೆಗೆ ಬಂದಿದ್ದೇವೆ.
ಹಾ, ಅಲ್ಲಿಂದಾಗಿ ನಾವು ಆಚೆ ಮನೆಗೆ ಹೋಗಿ ಸಹ ಬಂದೆವು. ಈ ನಾವಿಲುಗಳು ಇನ್ನೂ ಕೂಡ ಹುಡುಕಿಕೊಂಡು ನೋಡಿ ಇಲ್ಲಿ ಸಂಸಾರ, ನಾಲ್ಕು ಮರಿಗಳು, ಅಬ್ಬ ಒಂದು ತಾಯಿ. ನಾವು ಅಲ್ಲಿ ಹೋಗಿ ಬಂದೆವು, ಬಚ್ಚಿ ಹೋಯ್ತು. ಅಲ್ಲಿಂದ ಹತ್ಲಿಕ್ಕೆ ನಾವು ಎಂತ ಗೊತ್ತುಂಟ, ನಮ್ಮ ಮನೆಯಲ್ಲಿ ಮೇಲೆ, ಅಲ್ಲಿ ಕೆಳಗೆ ಹೋಗಿ ಅಲ್ಲಿಂದ ಮೇಲೆ ಹತ್ತಿ ಬರುವಾಗ ಇವತ್ತು ಜಾಸ್ತಿ ಲೈನಲ್ಲಿ ಬರ್ತಾ ಉಂಟು ಬೆಕ್ಕುಗಳು.
ನೀವೇ ಕಂಡದ್ದು ಲೈನ್ ಆಗಿ. ಹಾ, ಬೆಕ್ಕು
ಹಾಗೆ ಜಾಸ್ತಿ ಇದು ಹತ್ಲಿಕ್ಕೆ ಸಿಕ್ಕಿತು.
ನಿಮಗೆ
ಮತ್ತೆ ನಿಮಗೆ ಇಲ್ಲಿ ಕಾಣ್ತಿರ್ಬೋದು ಹಿಂದೆ ಅಲ್ಲಿ ನೋಡಿ ಲಕ್ಕಿ. ಅಂದ್ರೆ ನಾವೊಂದು ಒಂದು ವರ್ಷ ಆಯ್ತು ಲಕ್ಕಿ ಕಟ್ಟಿದ್, ಲಕ್ಕಿ ಕಟ್ಲಿಕ್ಕೆ ಅಂತಲೇ ಮತ್ತೆ ನಾವು ಸೈಡ್ ಮಾಡಿದೆವು. ಮೊದಲು ನೋಡಿ ಅಲ್ಲಿ ಅಡುಗೆ ಮಾಡ್ತಿದ್ದೆವು. ಅಂದ್ರೆ ಲಕ್ಕಿ ಕಟ್ಟುವ ಮೊದಲು ಅವನನ್ನು ಅಲ್ಲಿ ಕಟ್ತಿರ್ಲಿಲ್ಲ, ಬೇರೆ ಕಡೆ ಕಟ್ತಿದ್ದೆವು.
ಕರ್ತಿರ್ಲಿಲ್ಲ, ರಕ್ಕೆ ಇರಲಿಲ್ಲ ಅವತ್ತಿತ್ತ.
ಇರ್ಲಿಲ್ವಾ ಆಗ? ಹೌದಾ ಅಂತ ಇರ್ಲಿಲ್ವಾ ಅಂತ. ಆಗ ಅಲ್ಲೀಗ ಬಿಸಿಲಲ್ಲ, ಜಾಸ್ತಿ ಬಿಸಿಲಿಗೆ ಅದಕ್ಕೆ ತಂಪು ಬೇಕು ಅಂತೇಳಿ ಅವನಿಗೆ ಅಲ್ಲಿ ಕಟ್ಟುದು. ಎಲ್ಲ ಹೊರಗೆ ತೆಗೆದುಕೊಂಡು ಬಂದಿದ್ದೇವೆ ಒಲೆಯನ್ನು. ಈಗ ನಾವು ಅಲ್ಲಿ ಅಡುಗೆ ಮಾಡುದಿಲ್ಲ ಲಕ್ಕಿ ಮಲಗಲಿಕ್ಕೆ. ಹಾಗೆ ನಿಮಗೊಂದು ವಿಷಯ ಹೇಳಿಕುಂಟು, ನಾವು ಹುರಿ ಹುರಿಗಡಲೆ ತಂದಿದ್ದೆವು. ಅದರಲ್ಲಿ ಎಂತ ಗೊತ್ತುಂಟು, ನಾವು ಇದು ಅನ್ಕೊಂಡೇ ಇರ್ಲಿಕ್ಕಿಲ್ಲ, ನಾನು ಅನ್ಕೊಂಡೇ ಇರ್ಲಿಲ್ಲ ಆ ರೀತಿ ಸಹ ಇರ್ತದೆ ಅಂತೇಳಿ. ನಾವು ತಿನ್ನುವ ಫುಡ್ ಎಷ್ಟು ಡೇಂಜರ್ ಅಂತೇಳಿ ನಿಮ್ಗೆ ಈಗ ತೋರಿಸ್ತೇವೆ ಎಂತ ಅಂತೇಳಿ, ಹುರಿಗಡ್ಲೆಯಲ್ಲಿ ಎಂತ ಇತ್ತು ಅಂತೇಳಿ.
ಅದು ಗೊತ್ತಿರ್ಲಿಲ್ಲ, ನಾನು ತಿಂದು ನೀರಿಗೆ ಹಾಕಿದ್ದು ಅಂದ್ರೆ ತೊ ಬಿಸಾಡ್ಲಿಕ್ಕೆ ಅಲ್ಲಿ ಇದು ಕಡಲೆ
ಆ ಆ ಆಗ ನಮಗೆ ಗೊತ್ತಾಯ್ತು. ನಾನು ಸುಮ್ಮನೆ ಕೈಯಲ್ಲಿ ಇಟ್ಕೊಳ್ಳುವಾಗ ಆಗ ಸಹ ಗೊತ್ತಾಯ್ತು. ನಿಮಗೆ ತೋರಿಸ್ತೇನೆ ಎಂತ ಅಂತೇಳಿ. ಈಗ ನಿಮಗೆ ಮಂಡೆಗೆ ಹೋಗ್ಲಿಕ್ಕಿಲ್ಲ ಎಂತ ಅಂತೇಳಿ. ನೋಡಿ, ಇದು ಹುರಿಗಡಲೆ, ಇದು ಒಂದು ಕಂಪನಿದ್ದು, Mangalore ಲ್ಲಿ ಆಗುದು. ಹಾಗೆ ನೋಡ್ಲಿಕ್ಕೆ ನೋಡಿ ಎಷ್ಟು ಚಂದ ಉಂಟು, ಎಂತ ಇಲ್ಲ ಅಂತ ಅನ್ಕೋ ಕಾಣ್ತದಲ್ಲ. ಇದು ಎಣ್ಣೆ ಬೇಡ ಅಂತೇಳಿ ನಾವು ಈ ಹುರಿ ಹುರಿಗಡ್ಲೆಯನ್ನು ಹುರಿಗಡ್ಲೆಯನ್ನು ತಂದದ್ದು ನೋಡಿ. ಈಗ ನಿಮಗೆ ತೋರಿಸ್ತೇವೆ.
ಚಕ್ಕುಲಿ ಎಲ್ಲ ತಂದೆ, ಅದ್ರಲ್ಲಿ ಎಣ್ಣೆ ಎಲ್ಲ ಇರ್ತದಲ್ಲ, ಅದಕ್ಕೆ ಇದನ್ನು ತಂದದ್ದು.
ಇದನ್ನು ತಂದದ್ದು ಸ್ವಲ್ಪ ಕೊಡಿ ಅಂತೆ, ಒಂದು ಸಾಕು ಸಾಕು ನೋಡ್ಲಿಕ್ಕೆ ಮಾತ್ರ. ನೋಡಿ ಇದ್ರಲ್ಲಿ ನಿಮ್ಗೆ ಎಂತ ಕಾಣ್ತಾ ಉಂಟಲ್ಲ, ಎಂತ ಒಂದು ಕಲರ್ ಇಲ್ಲ ಅಂತ ಅನ್ಕೊಳ್ತೀರಿ ಅಲ್ಲ, ಇದ್ರಲ್ಲಿ ಉಂಟಲ್ಲ ಕಲರ್ ಉಂಟು, ನಿಮ್ಗೆ ತೋರಿಸ್ತೇನೆ. ಆ, ಹೇಗೆ ನೋಡಿ ಅಂತ ಹಾಕಿ. ಇನ್ನು ಇದು ತಕೊಳ್ಳಿ, ಇದು ತಕೊಳ್ಳಿ. ಅಷ್ಟು ನೀರಿಗೆ ಹಾಕಬೇಡಿ, ವೇಸ್ಟ್ ಆಗ್ತದೆ.
ಇಲ್ಲ, ನೀರಿಗೆ ಇದನ್ನು ಹಾಕೋದಿಲ್ಲ, ಸ್ವಲ್ಪ ಇದ್ರ ಸಿಪ್ಪೆ ಬೇಕಲ್ಲ ನನಗೆ, ಸಿಪ್ಪೆ ಬೇಕು.
ಹ್ಮ್. ಸಿಪ್ಪೆ ಮಾತ್ರ ತೆಗೆದು ಹಾಕಿ, ಕಡಲೆಯನ್ನು ಇದಕ್ಕೆ ಹಾಕಿ ಆಯ್ತಾ. ಆಗ ನಿಮಗೆ ಗೊತ್ತಾಗ್ತದೆ ಹೇಗೆ ಕಲರ್ ಬಿಡ್ತದೆ ನೋಡಿ.
ಕಡಲೆ ಇದಕ್ಕೆ ಇದಕ್ಕೆ ಇದು
ಹ್ಮ್. ಅದಕ್ಕೆ ಒಂದು ಎರಡು ಮೂರು ಸಿಪ್ಪೆ ಮೊನ್ನೆ ಹಾಕಿದ್ದು, ಎಂತ ಕಲರ್ ಬಿಡುದು ನೋಡಿ. ಕೈ ಅದ್ರಲ್ಲಿ ಸಿಪ್ಪೆಯಲ್ಲಿ ಉಂಟು ನೋಡಿ.
ಅದರಲ್ಲೇ ಉಂಟಾ ಅಂತ ಗೊತ್ತಿಲ್ಲ. ಇದರಲ್ಲಿ ನೋಡಿ, ಇಲ್ಲಿ ಕಲರ್ ನೋಡಿ, ನಿಮಗೆ ಒಂದು ಎರಡು ಮಾತ್ರ ಹಾಕಿ ಕಾಣ್ತದ ಕಾಣ್ತದ
ಹ್ಮ್, ಕಾಣ್ತದೆ ಸಿಪ್ಪೆ ಕಲರ್ ಬಿಡುದು ನೋಡಿ. ನಿಮ್ಗೆ ಅನಿಸ್ಬಿಡ್ಬೋದು ಇದು ಅರಶಿನ ಹಾಕಿದ್ದಾರೆ ಅಂತೇಳಿ. ಅರಶಿನ ಹೀಗೆ ಬಿಡುದಿಲ್ಲ ಅಲ್ಲ, ಇಷ್ಟು ಫಾಸ್ಟ್ ಬಿಡುದಿಲ್ಲ.
ಹೀಗೆ ಕಲರ್ ಬಿಡುದಿಲ್ಲ, ಇಷ್ಟು ಬೇಗವಾಗಿ ಫಾಸ್ಟಾಗಿ ಬಿಡುದಿಲ್ಲ.
ಕಡಲೆಯನ್ನು ನಾನೊಂದು ಹಾಕಿದೆ, ಕಾಣ್ತದೆ ಸರಿ ಬಿಡ್ತಾ ಉಂಟು.
ಇಲ್ಲಿ ನೋಡಿ ಕಾಣ್ತದ ನಿಮಗೆ? ಹಾಂ,
ಸಾಕು, ಸ್ವಲ್ಪ ಸಾಕು, ಅದು ಫುಲ್ ನೀರುಂಟಲ್ಲ, ಕಲ್ಲರ್ ಆಗ್ತದೆ ಎಲ್ಲ. ಸ್ವಲ್ಪ ಹಾಕುವಾಗಲೇ ನೋಡಿ ಅಂತೆ, ಕಲ್ಲರ್ ನೋಡಿ ಅಂತೆ. ನಿಮ್ಗೆ ಇದ್ರಲ್ಲಿ ನೋಡುವಾಗ ಕಾಣ್ತದ ಇದ್ರಲ್ಲಿ ಕಲ್ಲರ್ ಉಂಟು ಅಂತೇಳಿ.
ಕೈಗೆ ತಾಗಿದ್ದು.
ಇದು ಅರಶಿನ ಕೂಡ ಅಲ್ಲ, ಅರಶಿನ ಇಷ್ಟು ಬೇಗ ಕಲ್ಲರ್ ಬಿಡುದಿಲ್ಲ, ಹೀಗೆ ಹೀಗೆ ಬಿಡುದಿಲ್ಲ ಅರಶಿನ ಆದ್ರೆ ಕಲ್ಲರ್.
ಹಾಂ ಹಾಂ, ಹೀಗೆ ಬಿಡುದಿಲ್ಲ ಅದು, ಹೀಗೆ ಕಲರ್ ಬರುದು. ಅರಶಿನ ಅದು ಹೀಗೆ ಬಿಡುದಿಲ್ಲ, ಅದರಲ್ಲಿ ಕೂಡ ಸ್ವಲ್ಪ ಉಂಟು ಕಲರ್.
ಇದರಲ್ಲಿ ಆದ್ರೆ ಅಷ್ಟು ಸಿಪ್ಪೆಯಲ್ಲಿ ಜಾಸ್ತಿ, ಇದರಲ್ಲಿ ತೆಗೆದು ಹಾಕುದಲ್ಲ ಅಷ್ಟಿಲ್ಲ. ಲೈಟಾಗಿ ಕಲ್ಲರ್ ನೋಡಿ ಅಂತೆ.
ಹ್ಞೂ ನೋಡಿ,
ನಾವು ಎಂತ ಇಲ್ಲ ಒಳ್ಳೇದುಂಟು ಅಂತೇಳಿ ತಿನ್ನೋದು,
ಎಣ್ಣೆ ಬೇಡ ಅಂತೇಳಿ ಇದನ್ನು ತಂದು ಹೀಗೆ ಆಯ್ತಲ್ಲ ನಮಗೆ,
ಕಲ್ಲರ್ ಸಾಕು, ಅದು ಸಾಕು. ಮತ್ತೆ ಫುಲ್ ಉಂಟಲ್ಲ, ಆ ಎಲ್ಲ ಆಗ್ತದೆ.
ಸಾಕಲ್ಲ.
ನಾವು ನಾಲ್ಕು ಎಸಳು ಹಾಕಿದಷ್ಟೇ ಕೈಗೆಲ್ಲ ಅಂಟಿದೆ ಹಳದಿ ನೋಡಿ ಇಲ್ಲೆಲ್ಲ.
ಸಿಪ್ಪೆನ ಹಾಕು, ಅದನ್ನು ಹೇಗೆ ಸಹ ನಮಗೆ ತಿನ್ನಲಿಕ್ಕೆ ಆಗುದಿಲ್ಲ,
ಅದು ಸ್ವಲ್ಪ ಹಾಕ್ತೇವಲ್ಲ, ಆಗ್ಲೇ ಆಗ್ಲೇ ಫುಲ್ಲು ಯೆಲ್ಲೋ ಕಲರ್ ಆಗ್ತದೆ. ಈ ರೀತಿಯ ಕಡಲೆಯನ್ನು ಹೇಗೆ ಇನ್ನು ನಂಬುದು?
ಯಾವುದನ್ನು ಕೂಡ ತಿನ್ನಲಿಕ್ಕೆ ಗೊತ್ತಿಲ್ಲ ಈಗ ಇನ್ನು.
ಅದು ಕಲ್ಲರ್ ಅಂತ ನೋಡಿ ಅಂತ ಇದರಲ್ಲಿ. ಇದು ಇದು ಟೇಸ್ಟ್ ಚಂದ, ಒಳ್ಳೆ ಟೇಸ್ಟ್, ಹುರಿಗಡಲೆ ಹಾಗೆ ಅಲ್ಲ ಟೇಸ್ಟ್, ಆದರೆ ಕಲ್ಲರ್ ಉಂಟಂತ ಗೊತ್ತಾಗೋದಿಲ್ಲ. ಇದು ಹೀಗೆ ತಿನ್ಬೋದು ನೋಡಿ, ಇದರಲ್ಲಿ ನೋಡಿ, ಇದರಲ್ಲಿ ಕಲ್ಲರ್ ಬಿಡಲಿಲ್ಲ, ಅಷ್ಟು ಇಲ್ಲ, ಅದು ಸಿಪ್ಪೆ ತೆಗ್ದದಲ್ಲ ಅದಕ್ಕೆ.
ಇಲ್ಲ ಕಲರ್ ಅಷ್ಟಿಲ್ಲ ಅಲ್ಲ.
ಅಲ್ಲ, ಅವ್ರು ಯಾಕೆ ಈ ರೀತಿ ಕಲ್ಲರ್ ಹಾಕ್ಬೇಕು ಅಂತ?
ಕಲರ್ ಹಾಕಿ ಹಾಕ್ತಾರೆ ಯಾಕಂತ ಗೊತ್ತಿಲ್ಲ.
ಅರಶಿನ ಹೀಗೆ ಬಿಡುದೇ ಇಲ್ಲ. ನಿಮ್ಗೆ ಅನಿಸ್ಬೋದು ಇದು ಅರಶಿನ ಹಾಕಿದ್ದಾರೆ ಹಾಗೆ ಅಂತೇಳಿ, ಬಿಡುದಿಲ್ಲ.
ಈ ರೀತಿ ತಕ್ಷಣ ಕಲರ್ ಬಿಡುದಿಲ್ಲ ಅರಶಿನ ಆದ್ರೆ, ಈ ರೀತಿ ಬರುದಿಲ್ಲ ಕಲರ್ ಅದು, ನಾನು ನೋಡಿದ್ದೇನೆ ಹಾಕಿ.
ಹಾ ಹ್ಮ್ ಹ್ಮ್ ಬರುದಿಲ್ಲ, ಅರಶಿನ ಸಹ ಅಲ್ಲ. ಎಂತ ಮಾಡುದು ಇನ್ನು? ಎಷ್ಟು ಒಳ್ಳೆಯ ಕಡಲೆ ಗೊತ್ತುಂಟಾ, ಟೇಸ್ಟ್ ಕೂಡ ಉಂಟು. ಈ ರೀತಿ ಕಲ್ಲರ್ ಬಿಟ್ರೆ ನೋಡಿ ಭಾರಿ ಡೇಂಜರ್. ಯಾವ ಫುಡ್ ಕೂಡ ಇದಷ್ಟು ಬಿಡ್ಲಿಲ್ಲ, ಇದು ಸಿಪ್ಪೆ ತೆಗ್ದದಲ್ಲ, ತೆಗ್ದದಾಗೆ ಸಿಪ್ಪೆಯಲ್ಲಿ ಹೇಗೆ ಉಂಟು.
ಅದು ಸಿಪ್ಪೆ ತೆಗ್ದದ್ದು ಅಷ್ಟಿಲ್ಲ, ಹೀಗೆ ತಿನ್ಲಿಕ್ಕೆ ಗೊತ್ತಿಲ್ಲ.
ಹ್ಮ್ ಹೀಗೆ ತಿನ್ಲಿಕ್ಕೆ ಗೊತ್ತಿಲ್ಲ. ಇನ್ನು ಯಾರಾದರೂ ತಿನ್ನುವಾಗ ಸಿಪ್ಪೆ ತೆಗೆದು ತಿನ್ನಿ, ಅಥವಾ ಒಂದು ಟೆಸ್ಟ್ ಮಾಡಿ ನೋಡಿ ಸಿಪ್ಪೆಯಲ್ಲಿ ಕಲರ್ ಬಿಡ್ತದ, ಅದು ಗೊತ್ತಾಗ್ತದಲ್ಲ. ಸಿಪ್ಪೆ ಸಮೇತ ಹಾಕಿದ್ರೆ, ಸಿಪ್ಪೆ ತೆಗೆದು ಹಾಕಿದ್ರೆ ಬೇಡ, ಅದು ಫುಲ್ ನಾನು ಇಟ್ಟಿದ್ದೆ ಫುಲ್ ಮತ್ತೆ ಎಲ್ಲೋ ಆಗಿದೆ, ಹಾಗೆ ಆಗ್ತದೆ ಮಿಕ್ಸ್ ಮಾಡದೆ.
ಮಿಕ್ಸ್ ಮಾಡುವ ಒಮ್ಮೆ. ಹಾಂ,
ನಾವು ತಿನ್ನುವ ಕಡಲೆ ಆಗಿರ್ಲಿ ಯಾವುದನ್ನು ನಂಬುದಂತ ಗೊತ್ತಾಗುದಿಲ್ಲ.
ಕಡಲೆ ಕೂಡ ನಂಬಲಿಕ್ಕೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಎಂತದ್ದು
ನಾವು ಅಂತ ಅದೆಂತ ಗೊತ್ತುಂಟು, ಕೈಯಲ್ಲಿ ಸ್ವಲ್ಪ ನೀರಿದ್ದು ಹೀಗೆ ಕಡಲೆ ನೆಟ್ಟು ಬಿಡ್ಬೇಕು, ಆಗ ಕೈಗೆ ಹೇಗೆ ಎಲ್ಲ ಹಿಡಿತದೆ ಗೊತ್ತುಂಟು, ಅಷ್ಟು ಕಲರ್, ಅಷ್ಟು ಕಲರ್ ಅದರಲ್ಲಿ ಸಿಪ್ಪೆಯಲ್ಲಿ.
ಅಲ್ಲ, ಅದು ಕಡಲೆ ಯಾಕೆ ಕಲರ್ ಹಾಕ್ತಾರೆ ಅಂತ ಗೊತ್ತಿಲ್ಲ.
ಹೌದು, ಅದ್ರಲ್ಲಿ ಎಂತ
ಬೇರೆ ಫುಡ್ಡಿಗೆ ಆದ್ರೆ ಹಾಕ್ತಾರೆ ಕಲರ್, ಕಡಲೆ ಯಾಕೆ ಹಾಕ್ತಾರೆ ಅಂತ ಗೊತ್ತಿಲ್ಲ.
ಕಡಲೆಗೆ ಬೇಕು.
ಚ ಮುಚ್ಚೆ,
ನಿಮ್ಗೆ ಯಾರಿಗಾದ್ರೂ ಗೊತ್ತುಂಟು, ಯಾರಾದ್ರೂ ಆ ರೀತಿ ಟೆಸ್ಟ್ ಮಾಡಿದ್ದೀರಾ? ಅಥವಾ ಎಂತಾದ್ರೂ ಬೇರೆ ಕಲರ್ ಬಿಟ್ಟು, ಕಲರ್ ಅರಶಿನ ಬಿಟ್ಟು ಬೇರೆ ಎಂತಾದ್ರೂ ಇರ್ಬೋದಾ, ಯಾಕೆ ಹಾಕುದು ಅಂತೇಳಿ.
ನಮಗೆ ಸಹ ಗೊತ್ತೇ ಇಲ್ಲ.
ನಾ ಹುರಿಗಡ್ಲೆ ಹೀಗೆ ಇದರಲ್ಲಿ ಫ್ರೈ ಮಾಡುದಲ್ಲ, ಉಪ್ಪು ಹಾಂ ಹಾಂ ಅದರಲ್ಲಿ ಫ್ರೈ ಮಾಡ್ತಾರೆ.
ಅದು ಇದರಲ್ಲಿ ಉಪ್ಪಲ್ಲಿ, ಹೊಯ್ಗೆಯಲ್ಲಿ, ಮತ್ತೆ ಯಾವುದ್ರಲ್ಲಿ ಅಂತ ನಂಗೆ ಗೊತ್ತಿಲ್ಲ.
ಈಗೆಲ್ಲ ಮೆಷಿನ್ ಬಂದಿರ್ಬೋದು, ಆದರೂ ಆ ರೀತಿ ಕಲರ್ ನೋಡಿ. ಎಲ್ಲರೂ ಜಾಗ್ರತೆ, ಯಾರೆಲ್ಲ ಹುರಿಗಡಲೆ ತಿಂತೀರಿ ಅದರ ಸಿಪ್ಪೆ ತೆಗೆದು ತಿನ್ನಿ, ಅಥವಾ ಒಮ್ಮೆ ಟೆಸ್ಟ್ ಮಾಡಿ, ಟೆಸ್ಟ್ ಮಾಡಿ ತಿನ್ನು.
ತೊಳೆದು ಟೆಸ್ಟ್ ಮಾಡಿದ್ರೆ
ಒಂದೆರಡು ಸಿಪ್ಪೆ ಹಾಕುವಾಗಲೇ ನಿಮಗೆ ಗೊತ್ತಾಗ್ತದೆ ಅದು ಕಲರ್ ಫುಲ್ ಸ್ಪ್ರೆಡ್ ಆಗ್ತದೆ. ಹಾಗೆ ಸಿಪ್ಪೆ ಹಾಂ
ಇದರಲ್ಲಿ ಇಲ್ಲ ಅಷ್ಟು, ಇದರಲ್ಲಿ ಕಡಿಮೆ ಉಂಟು, ಇದರಲ್ಲಿಲ್ಲ.
ಆ, ಇದು ಮದ್ದಿಗೆಲ್ಲ ಇದು ಮಾಡ್ತಾರಲ್ಲ, ಪೌಡರ್ಸ್ ಬರ್ತದಲ್ಲ, ಪ್ರೋಟೀನ್ ಪೌಡರ್ಸ್ ಎಲ್ಲ, ಆಗ ಫುಲ್ ಮಿಕ್ಸ್ ಮಾಡಿ ಹಾಕುದಲ್ಲ ಅದನ್ನು ಕೆಲವೊಂದಕ್ಕೆ.
ಹೋಯ್ತದು. ಹ್ಞೂ ಹ್ಞೂ ಹೌದು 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 ಹಾಂ ಹೌದು.
ಈ ರೀತಿ ಕಲರ್ ಇದ್ರೆ ಭಾರಿ ಜಾಗ್ರತೆ ಎಲ್ರು, ಹಾಗೆ ನೋಡ್ಕೊಂಡು ತಿನ್ನಿ. ನಾವು ಅದನ್ನ ನನ್ಗೆ ಬಿಸಾಡ್ಲಿಕ್ಕೆ ಇಷ್ಟ ಇಲ್ಲ, ಯಾಕಂದ್ರೆ ಅಷ್ಟು ಟೇಸ್ಟ್ ಉಂಟು ಆ ಕಡ್ಲೆ, ಅದರ ಸಿಪ್ಪೆ ತೆಗೆದು ತಿನ್ನೋದು. ಮತ್ತೆ ನೋಡಿ ಈಗ ಫುಲ್ ಬಿಟ್ಟಿದೆ ನೋಡಿ, ಅದ್ರ ಅದರಲ್ಲಿ ಬಿಡ್ಲಿಲ್ಲ ಒಳಗಿದ್ರಲ್ಲಿ.
ಹ್ಞೂ ಅದರಲ್ಲಿಲ್ಲ, ಇದರಲ್ಲಿ ಉಂಟು.
ಮತ್ತೆ ನಾನುಂಟಲ್ಲ ಇದಕ್ಕಿಂತ ಮುಂಚೆ ಎಲ್ಲ ಸಿಪ್ಪೆ ಸಮೇತ ತಿಂತಿದ್ದೆ. ಆ, ಅವರಿಗೊಮ್ಮೆ ಎಂತದು ತಿನ್ನು ತಿನ್ನೋದು ಸಿಪ್ಪೆ ಕೆಲವೊಂದು ಬೇಡ ಅಂತ ಆದ್ರೆ ಬಿಸಾಡ್ತಿದ್ದದ್ದು.
ಹೌದು, ಸಿಪ್ಪೆ ಸಮೇತ ತಿನ್ನುವುದಿಲ್ಲ ಅವನು, ಅದು ಸಿಪ್ಪೆ ತೆಗೆಯುದಿಲ್ಲ.
ಈಗ ನೋಡುವಾಗ ಸಿಪ್ಪೆಯನ್ನು ತೆಗ್ದೆ ತಿನ್ಬೇಕಾದ ಸಿಚುವೇಶನ್ ನೋಡಿ. ಈ ರೀತಿ
ಅಯ್ಯೋ,
ಕೈ ತೋರಿಸಿಂತೆ ಎಲ್ಲ ಆಗ್ತದೆ ಆಗ್ತದೆ ಇಲ್ಲಿ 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 ಆ
ಎಲ್ಲ ಕೈಯಲ್ಲಿ ಗೊತ್ತಾ ಗೊತ್ತಾಗುದಿಲ್ಲ. ಇಲ್ಲಿ ಎಲ್ಲ ಉಂಟು.
ಹೇಗೆ ಜ್ಯೂಸ್ನಾಗೆ ಆಗಿದೆ ಅಲ್ಲ, ಯೆಲ್ಲೋ ಕಲರ್ ಜ್ಯೂಸ್.
ಹ್ಞೂ ಹ್ಞೂ ಜ್ಯೂಸ್ ಅಂದರೆ ಕೊಡ್ಬೋದು, ಸ್ವಲ್ಪ ಇದು ಹಾಕಿ ಅಂತ ಸಕ್ಕರೆ ಹಾಕೋದು, ಸಕ್ಕರೆ ಹಾಕೋದು ಮತ್ತೆ ಅಲ್ಲಿ ನಿಂಬೆ ಹಾಕೋದು ಅಲ್ಲ, ಕಲ್ಲರಲ್ಲ.
ಸಕ್ಕರೆ ಹಾಕಿದ್ರೆ ಹೌದು, ಆ, ಹಾಕಿ ಕೊಟ್ಟರು ಗೊತ್ತಾಗುದಿಲ್ಲ. ಹಾಗೆ ಮಾಡಬೇಡಿ ಯಾರು ಕೂಡ, ನಾವು ಸಹ ಮಾಡುದಿಲ್ಲ, ಭಾರಿ ಒಳ್ಳೇದಲ್ಲ ಇದು.
ಹ್ಞೂ ಹ್ಞೂ.
ಹಾಗೆಲ್ಲ ವಿಷಯ ಇನ್ನು ಎಂತಾದ್ರೂ ಮಾತಾಡ್ಲಿಕ್ಕೆ ಇದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮಾತಾಡ್ಲಿಕ್ಕೆ ಸಿಗುವ. ಬಾಯ್.